ಅಥಣಿ ತಾಲೂಕಿನ ಐಗಳಿ ಗ್ರಾಮದ ವ್ಯಕ್ತಿಯೊಬ್ಬರು ತಾನು ಜಾತಿಗೆ ಸೇರಿದ ವ್ಯಕ್ತಿ ಎಂದು ನಕಲಿ ದಾಖಲೆ ಸಲ್ಲಿಸಿ ಎಸ್ಸಿ ಜಾತಿ ಪ್ರಮಾಣ ಪತ್ರ ಪಡೆದುಕೊಂಡಿದ್ದು ಕೂಡಲೇ ಸುಳ್ಳು ಪ್ರಮಾಣ ಪತ್ರ ಪಡೆದುಕೊಂಡ ವ್ಯಕ್ತಿ ವಿರುದ್ಧ ಸೂಕ್ತ ಕಾನೂನು ಕ್ರಮಕಗೊಂಡು ಆತನ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸುವಂತೆ ಅಥಣಿ ತಹಸೀಲ್ದಾರ್ ಸಿದ್ದರಾಯ ಬೋಸಗಿ ಅವರಿಗೆ ಮನವಿ ಸಲ್ಲಿಸಿದರು ಅತನಿ ಪಟ್ಟಣದ ಅಂಬೇಡ್ಕರ್ ವೃತ್ತದಲ್ಲಿರುವ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದ ವಿವಿಧ ಸಂಘಟನೆಗಳ ಮುಖಂಡರು ಮತ್ತು ಪದಾಧಿಕಾರಿಗಳು ತಹಸೀಲ್ದಾರ್ ಕಚೇರಿಗೆ ತೆರಳಿ ಸುಳ್ಳು ಪ್ರಮಾಣ ಪತ್ರ ಪಡೆದುಕೊಡ ವಿನೋದ ಶಿಂಗೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮಕ್ಕೆ ಒತ್ತಾಯಿಸಿದರು ಇದೇ ಸಂದರ್ಭದಲ್ಲಿ ನ್ಯಾಯವಾದಿ ಮೀತೇಶ್ ಪಟ್ಟಣ ಮಾತನಾಡಿ ನಕಲಿ ದಾಖಲೆ ಸಲ್ಲಿಸಿ ಪರಿಶಿಷ್ಟಜಾತಿ ಪ್ರಮಾಣ ಪತ್ರ ಪಡೆದುಕೊಂಡ ಬಗ್ಗೆ ತಕ್ಷಣ ತನಿಖೆ ನಡೆಸುವಂತೆ ಅತನಿ ತಹಸೀಲ್ದಾರ್ ಅವರನ್ನು ಆಗ್ರಹಿಸಿದರು ಇದೇ ಸಂದರ್ಭದಲ್ಲಿ ನ್ಯಾಯವಾದಿಗಳಾದ ಶಶಿಕಾಂತ ಬಾಡಗಿ ಪ್ರಮೋದ ಹಿರೇಮನಿ ಕಾಂಬಳೆ ದಲಿತ ಮುಖಂಡರಾದ ಗೌತಮ ಪರಂಜಪೆ ರವಿ ಕಾಂಬಳೆ ಶಶಿಕಾಂತ ಸಾಳವೆ ಶ್ರೀಕಾಂತ ಆಲಗೂರ ಸಿದ್ದಲಿಂಗ ಮಡ್ಡಿ ಕಮಲಾ ಹಿರೇಮನಿ ಶಶಿಕಲಾ ಹಿರೇಮನಿ ದೇವಕ್ಕಿ ಹೆಗ್ಗಣ್ಣವರ ಸಾಧನಾ ದೊಡ್ಡಮನಿ ಸೇರಿದಂತೆ ಹಲವರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು ಬಂದಿಲ್ಲ ಅದ್ರ ಸಲಾಗಿ ನಾವು ಎಲ್ಲರೂ ನಮ್ಮ ದಲಿತ ಮುಖಂಡರು ಹಾಗೂ ವಕೀಲರು ಹಾಗೂ ಮಹಿಳೆಯರು ಕೂಡಿ ನಾವು ತಹಶೀಲ್ದಾರ್ ಮುಖಾಂತರ ಎನ್ಕ್ವೈರಿ ಮಾಡಿ ಅದು ಏನೈತಿ ರಿಪೋರ್ಟ್ ತಿಳಿಸ್ಬೇಕಂತೇಳಿ ನಾವು ಎಲ್ಲರೂ ಕೂಡಿ ಮನೆ ಮನವಿ ಕೂಡವು ಇದ್ರ ಬಗ್ಗೆ ಈಗ ಶಶಿಕಾಂತ್ ಸಾಳ್ ಅವರು ಫಸ್ಟ್ ಒಂದು ಎರಡು ಮಾತು ಮಾತಾಡಬೇಕು